Welcome back to my channel. ಬನ್ನಿ ಇವತ್ತಿನ ನೋಡೋದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಚಹಾ ಕುಡಿದ್ರಿ, ಚಹಾ ಕುಡ್ದು ಬಾಂಡೆ ಒಯ್ಯಕ್ಕೆ ನೋಡ್ರಿ ಅವ್ರಿಬ್ರು. ಅರ್ಶಿಯಾಗ ಹೋಗಿ ಎಲ್ಲ ಹೊರಗಿಟ್ರೆ ತಿಕ್ತಾಳ್ರಿ ಈಕೆ, ಇಲ್ಲ ಅಂತಂದ್ರೆ ಇಲ್ಲ ರೀ ಈಕೆ. ಒಟ್ಟು ಹೊರಗಿಟ್ರೆ ಹೊರಗಿಟ್ರೆ ಅರ್ಶಿಯ ತೊಗೊಂಡು ಹೋಗ್ಬಾ,
ತಡಿ ತಡಿ.
ಆಕೆ ತೊಗೊಂಡು ಹೋಗ್ಕಾಳ ನೋಡ್ರಿ, ಆಕೆ ತೊಗೊಂಡು ಹೋಗ್ತಾಳ ತಡಿ ಅಂತ. ಅಲ್ಲಿ ದಾದಿಮ್ಮ ಕರೆದ್ರು ಆಕಿಗೆ ಹೋದ್ಲಿಕ್ಕೆ. ಇವಾಗ ನೋಡ್ರಿ ನಾವು ಸಾರಿ ಹಾಕ್ಸಕ್ಕೆ ಹೋಗ್ಬೇಕಾಗಿತ್ತು. ನಿಮ್ಮೆಲ್ಲರ ಸಪೋರ್ಟಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ಆ ದೇವ್ರದ್ದು ಮೊದಲು ಆ ದೇವ್ರ ಆಶೀರ್ವಾದದಿಂದ, ನಿಮ್ಮ ಸಪೋರ್ಟಿಂದ, ನಿಮ್ಮ ಆಶೀರ್ವಾದದಿಂದ ನಮಗಂತೂ ಸೀರೆ ಒಳಗೆ ಲುಕ್ಷಣೆ ಅಂತೂ ಒಟ್ಟು ಆಗೇ ಇಲ್ಲ ರೀ. ನಿಜವಾಗ್ಲೂ ಹೇಳ್ತೀನಿ, ನಮಗೆ ಒಳ್ಳೇದಾಗಕತ್ತೈತಿ ಹೊರತಾಗಿ ನಿಮ್ಮೆಲ್ಲರ್ಲಿಂತ ನನಗಂತೂ ಅದರಿಂದ ನನಗೆ ಲುಕ್ಷಣ ಆಗಿಲ್ಲ ರೀ. ಮತ್ತು ಕೆಲವೊಬ್ರು ಕಮೆಂಟ್ ಮಾಡ್ತಾರೆ, ಅದಕ್ಕೆ ಏನು ಮಾಡೋಕ್ಕಾಗಂಗಿಲ್ಲ ರೀ, ಏನೋ ಕಮೆಂಟ್ ಮಾಡ್ತಾರೆ. ಆದ್ರೆ ಸೀರೆ ತೊಗೊಂಡ್ರಂತೂ ನನಗೆ ಕಮೆಂಟ್ ಮಾಡಿಲ್ಲ ಒಬ್ಬರು ರೀ, ಒಬ್ಬರು ಕಮೆಂಟ್ ಮಾಡಿಲ್ಲ. ಯಾಕಂದ್ರೆ ಒಬ್ರದ್ದು ಅಷ್ಟೇ, ಒಬ್ರದ್ದು ಡ್ಯಾಮೇಜ್ ಬಂತು ಅಂದರೆ ಒಳಗೆ ಇತ್ತು ರೀ ಅದು. ಅದು ಹೆಂಗೆ ಡ್ಯಾಮೇಜ್ ಆಗಿತ್ತು ನಮಗೂ ಗೊತ್ತಾಗಲಿಲ್ಲ ರೀ. ಅವ್ರಿಗೆ ಕಳಿಸಿದ್ವಿ, ಅವರು ರಿಟರ್ನ್ ಮಾಡ್ತೀನಿ ರೀ ನೋಡಿದ್ಲಿ ಅಂದ್ರೆ ನಾವೇ ಹೇಳಿದ್ವಿ, ಅವ್ರಿಗೆ ತೋರಿಸಿದ್ರು, ಅವ್ರು ವಿಡಿಯೋ ಮಾಡಿ ಬಿಟ್ಟಿದ್ರು. ಏ ಬೇಡ ಬೇಡ ರೀ, ಆ ಸೀರೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ನೀವು ರಿಟರ್ನ್ ಮಾಡಿರಿ ಅಂತ ಹೇಳಿದ್ವಿ. ಯಾಕಂದ್ರೆ ಅಂಗಡಿಯವರು ಹಂಗೆ ಹೇಳಿದ್ರೆ, ನೀವು ಗಿರಾಕಿಗಳಿಗೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಏನಾದರೂ ಹಂಗೆ ಇದು ಬಂದ್ವು ಅಂತ ಹೇಳಿದ್ರೆ, ಡ್ಯಾಮೇಜ್ ಬಂತು ಅಂತ ಹೇಳಿದ್ರೆ, ಏನಾರು ಸೀರೆ ಒಳಗೆ ಮಿಸ್ಟೇಕ್ ಬಂದದ್ವು ಅಂತ ಹೇಳಿದ್ರೆ ರಿಟರ್ನ್ ಮಾಡಂತ ಹೇಳಿ ನಾನು ತೊಗೊಳ್ತೀನಿ ಅದನ್ನು ಸೀರೆ. ನಿಮ್ದೇನು ಅಂಗಡಿ ಇಲ್ಲ ಇಲ್ಲ ಮನೆಯೊಳಗೆ ಕೂತ್ಕೊಂಡು ನೀವು ಇಷ್ಟು ಮಾಡಾಕತ್ತೀರಿ ಅಂತ ಹೇಳಿದ್ರೆ ನಿಮ್ಗೆ ನಮ್ಮ ಸಪೋರ್ಟ್ ಐತೆ ಅಂತ ಕೂಡ ಹೇಳಿದ್ರು ಅವರು. ಕುಂದರ್ಸ್ಕೊಂಡು ನನಗೂ ಅಮ್ಮಗೂ ಆರಿಫಾಗೂ ಕೂಡ ಕುಂದ್ರಿಸ್ಕೊಂಡು ನೀವು ಇಲ್ಲಿ ಬರೀಲಿ ಅಂತ ಹೇಳಿ ಕರೆದು ನಮ್ಮನ್ನು ಕುಂದರ್ಸ್ಕೊಂಡು ನಿಮ್ಮದು ದುಡ್ಡಿಂದ ಏನಾರ ಪ್ರಾಬ್ಲಮ್ ಇತ್ತು ಅಂತಂದರೆ ನೀವು ತೊಗೊಂಡು ಹೋಗ್ರಿ, ಉದ್ರಿ ಕೊಡ್ತೀವಿ ನಿಮ್ಗೆ, ನೀವು ಹಾಕ್ರಿ, ಹೆಚ್ಚಿಗೆ ಹೆಚ್ಚಿಂದ ಹಾಕ್ರಿ, ನೀವು ನೀವು ಬೇಡ ಅಂತ ಹೇಳಲ್ಲ, ನೀವು ಮಾರಿಬಿಟ್ಟು ಆಮೇಲೆ ಬಂದು ನಮಗೆ ದುಡ್ಡು ಕೊಟ್ರಿ, ಅಲ್ಲಿವರೆಗೂ ನಾವು ನಿಮ್ಮನ್ನು ಕೇಳಲ್ಲ, ನೀವು ಮುಂದೆ ಆಗ್ಬೇಕು, ಅದನ್ನು ನಾವು ನೋಡಬೇಕು, ನಮ್ಲಿಂತ ಈ ಥರ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅಂಗಡಿಯವ್ರು ಕೂಡ ಹೇಳಿದ್ರು ನಮ್ಗೆ. ಅವ್ರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಭಾಳ ಖುಷಿ ಆಯಿತು, ಭಾಳ ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡಾಕತ್ತಾರೆ ರೀ ಅವ್ರೂ. ಯಾಕಂದ್ರೆ ನಾವಂತೂ ಉದ್ರಿ ತೊಗೊಂಬಂದಿಲ್ಲ ರೀ, ಒಂದು ಒಮ್ಮೆ ಅಷ್ಟೇ ತೊಗೊಂಬಂದಿದ್ರಿ, ಅದು ಅರ್ಧ ಕೊಟ್ಟು ಅರ್ಧ ತೊಗೊಂಬಂದಿದ್ರಿ. ಆಮೇಲೆ ಕಡೆ ತಕ್ಷಣ ಅದು ಹೋದ ತಕ್ಷಣ ಅವ್ರಿಗೆ ದುಡ್ಡು ಹಾಕ್ಬಿಟ್ಟಿವ್ರಿಪ್ಪ. ನಮಗೆ ನಮಗೆ ಅದೆಲ್ಲ ಬೇಡ ರೀ, ನಮ್ಮ ಕಡೆ ಎಷ್ಟೇ ದುಡ್ಡು ಇರುತ್ತೆ ಅಷ್ಟು ದುಡ್ಡು ಹಾಕಿ ನಾವು ತೊಗೊಂಬರ್ತೀವಿ ರೀ. ತೊಗೊಂಬಂದಾಗ ಅವರೊಬ್ಬರು ಸೀರೆ ನನಗೆ ವಾಪಸ್ ಕೊಟ್ಟಿದ್ರಿ ಅಷ್ಟೇ ರೀ. ಆಮೇಲೆ ಕಡೆ ಅವ್ರಿಂದ ನಮಗೇನು ಕಮೆಂಟ್ ಇಲ್ಲ ರೀ, ಪಾಪ ಆಯ್ತು ರೀ ಅಂತಂದೇಳಿ ಭಾಳ ಖುಷಿ ಪಟ್ರು. ಅವ್ರ ದುಡ್ಡು ಆವಾಗ ತಕ್ಷಣ ಹಾಕಿದೆ ನಾನು. ಮತ್ತೆ ಯಾವಾದರೂ ಸೀರೆ ಬಂದಾಗ ನಾನು ತೊಗೊಳ್ತೀನಿ ಅಂದ್ರೆ ಬೇಡ ರೀ, ನಿಮ್ಮ ದುಡ್ಡು ತೊಗೊಳ್ರಿ, ಬಂದಾಗ ಮತ್ತೆ ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನು ನೀವು ತೊಗೊಳ್ತೀನಿ ಅಂತ ಹೇಳಿ. ಮತ್ತು ಒಬ್ಬರು ಉಡುಪಿಯವರು ಕಡೂರವರು, ಅವರು ವಾಪಸ್ ಕಳಿಸಿದ್ರಿ. ನಾನು ಇದ್ರ ನಿಮ್ಮ ದುಡ್ಡು ಅಲ್ಲೇ ಇರಲಿ, ನನಗೆ ಯಾವ ಸೀರೆ ಬೇಕಲ್ಲ ಆ ಸೀರೆ ನಾನು ತೊಗೊಳ್ತೀನಿ ಮತ್ತೆ ಅಂತೇಳಿ. ಅಂದ್ರೆ ಆ ಸೀರೆ ಅವ್ರಿಗೇನೋ ಪಸಂದ್ ಬರಲಿಲ್ಲ ಅಂತ್ರಿ, ನನ್ನ ಕಡೆ ಇತ್ತು ಅದು, ನನಗೆ ಯಾಕೋ ಕನ್ಫ್ಯೂಸ್ ಆಯಿತು ಅಂತಂದ್ರು. ಹೋಗ್ಲಿ ಬಿಡಮ್ಮ ಅಂತ ಹೇಳಿದೆ. ಮತ್ತು ಅವ್ರು ಯಾವುದಕ್ಕೆ ಕೇಳಿದ್ರು ನೋಡ್ರಿ, ಮಡಿ ತೊಗೊಂಡ್ರಿ ಅವರು, ಮಡಿ ಬ ಮಡಿ ಭಾಳ ಸೂಪರ್ ಇತ್ತು, ಅದನ್ನು ತೊಗೊಂಡ್ರು. ಹ್ಞೂ ರೀ ಅಂತ ಹೇಳಿದೆ. ಹೀಗಾಗಿ ಸೀರೆ ತೊಗೊಳೋರ್ದು ಏನು ಕಮೆಂಟ್ ಇಲ್ಲ ನನಗೆ. ಸೀರೆ ಏನು ತೊಗೊಳಲ್ಲಲ್ರಿ ಅಂಥವ್ರದ್ದು ಭಾಳ ಜಲಸಿರಿ ನನ್ನ ಮೇಲೆ. ನಾವು ಮುಂದೆ ಆಗಾಕತ್ತೀವಿ ಅಂತ ಹೇಳಿ ಅವ್ರಿಗೆ ಸಂಕಟನೋ, ಅಥವಾ ನಾನು ಮಕ್ಳನ್ನ ಕರ್ಕೊಂಡು ನಾನು ಮನೆಯೊಳಗೆ ಕೂತ್ಕೊಂಡು ಇಷ್ಟೆಲ್ಲ ನಾನು ಸಾಧನೆ ಮಾಡಾಕತ್ತೀನಿ ಅಂತ ಹೇಳಿ ಸಂಕಟನೋ ಏನೋ ನನಗಂತೂ ಗೊತ್ತಿಲ್ಲ ರೀ. ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ರೀ.
ಅಮ್ಮನೂ ಹೇಳ್ತಾರೆ, ಹೋಲ್ ಬಿಡವ ಅವ್ರ ಬಗ್ಗೆ ಏನು ಅವ್ರೇನು ಮಾಡೋರೇನು ಬಂದು ನಮಗೇನು ಕೊಡ್ತಾರನು, ಇದರಿಂದ ನಾವೆಲ್ಲರೂ ಒಂದು ತುತ್ತು ಊಟ ಮಾಡಾಕತ್ತೀವಿ ನಾವು, ಹೋಗಲಿ ಆ ಕಡೆ ಯಾಕೆ ಬೇಜಾರು ಮಾಡ್ಕೊತಿದ್ಯ ಅಂತಂತಾರೆ ಅಮ್ಮನೂ. ಹಾಗಾಗಿ ಹೋಗ್ಲಿ ಬಿಡು ಅಂತಂದು ಅಂದ್ರೂ ಮನ್ಸಿಗೆ ನೋವು ಆಗ್ತೈತಲ್ರಿ, ಹೌದಿಲ್ರಿ? ಒಂದು ನಿಮ್ಮದು ಸಪೋರ್ಟ್ ಬೇಕು, ಸಪೋರ್ಟ್ ಮಾಡಿಲ್ಲ ಸುಮ್ಮನಾದ್ರೂ ಕುಂದ್ರಬೇಕು. ಹೋಗ್ಲಿ ಬಿಡು ನಮಗೆ ಇವ್ರು ನೋಡೋಕೆ ಆಗಂಗಿಲ್ಲ ಅಂತ ಅನ್ನೋರು ಸುಮ್ಮನಾದ್ರೂ ಕುಂದ್ರಬೇಕು. ಸಪೋರ್ಟ್ ಮಾಡ್ರಂತ ಸಾಕಷ್ಟು ಜನ ಇದ್ದೀರಾ ನೀವೆಲ್ಲರೂ, ಒಳ್ಳೆಯರಿಂದ ನನಗೆ ಸಪೋರ್ಟ್ ಮಾಡಾಕತ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತ್ರಿ ನನಗೆ. ನಿಮ್ಮ ಸಪೋರ್ಟು ಇದೇ ರೀತಿ ಮುಂದುವರಿಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಇವತ್ತು ಹೋಗಲಿಲ್ಲ ಸೀರೆ, ಹಾಗಾಗಿ ಬೇಜಾರಾಗಿ ನಾನು ಸುಮ್ಮನೆ ಬಿಟ್ಟಿದ್ದೆ ರೀ. ನಾಳೆ ಅದು ಹೋಗಿ ಹಾಕಿಸ್ತೀವಿ ರೀ ಸಾರಿ ರೀ. ಇವತ್ತು ಸಂಡೇನೈತೆ, ಬೇಡ ಬಿಡು ಅಂತೇಳಿ ಅಂದು ಗದ್ದಲನೂ ಇರ್ತೈತಿ ರೀ, ಹಾಗಾಗಿ ಬೇಡ ಅಂತೇಳಿ ಅಂತ ನಾಳೆ ಹೋದ್ರಾಯ್ತಂತ ಸುಮ್ಮ ಬಿಟ್ಟಿವ್ರಿ ನಾವು. ಇಲ್ಲಿ ನೋಡ್ರಿ, ನಾವು ಸೀರೆ ಮಾರ್ತೀವಿ ಅಂತ ಹೇಳಿದ್ರೆ ನಾವು ಅದರಿಂದ ಅಷ್ಟು ಕಷ್ಟ ಇರ್ತೈತೆ ರೀ. ಯಾಕಂತ ಹೇಳಿದ್ರೆ ಒಬ್ಬರು ಸೀರೆ ಒಂದು ಮೂರ್ನಾಲ್ಕು ದಿನ ಆಯಿತು, ನಾಲ್ಕೈದು ದಿನ ಆಯ್ತು, ಪಾಪ ಜಲ್ದಿನ ಕಳ್ಸಲ್ರಿ ಮತ್ತು ಅವ್ರು ಸೀರೆ ಬಂದಿಲ್ಲ ಅಂತ ಹೇಳಿ ಒಂದು ಮೂರ್ನಾಲ್ಕು ದಿನ ಆಗಿದ ಮೇಲೆ ಹೇಳ್ತಾರೆ, ಸೀರೆ ಬಂದಿಲ್ಲ ನೋಡ್ರಿ ಆಂಟಿ, ಸೀರೆ ಬಂದಿಲ್ಲ ನೋಡ್ರಿ ಅಮ್ಮ ಅಂತ ಹೇಳಂದು. ಆವಾಗ ನಾವೇನು ಮಾಡ್ತೀವಿ, ಅವೆಲ್ಲ ಮತ್ತೆ ತೆಗೆದಿಟ್ಟಿರ್ತೀವಲ್ರಿ ಅವ್ನು ಕೊರಿಯರ್ದವ್ರು ಕೊಟ್ಟಿರ್ತಾರೆ ಅವರು, ಅದನ್ನು ಫೋಟೋ ಹೊಡೆದು ಅವ್ರಿಗೆ ಕಳಿಸ್ತೀವಿ. ಮತ್ತು ಕೊರಿಯರ್ ಅಣ್ಣರಿಗೂ ಕಳಿಸ್ತೀವಿ ನಾವು, ಇದು ಸೀರೆ ಹೋಗಿಲ್ಲ ಅಂತ ನೋಡ್ರಿ ಅವ್ರಿಗೆ ಅಂತ ಹೇಳಂದು. ಅಂದಾಗ ಅವ್ರು ನೋಡಿ ಹೇಳ್ತಾರೆ, ಇಲ್ಲ ರೀ ಹೋಗುತ್ತಾ, ಇಲ್ಲ ಅವ್ರು ಫೋನ್ ಎತ್ತಿಲ್ಲ, ಇಲ್ಲ ವಾಪಸ್ ಬರಾಕೈತಿ, ಹಿಂಗೆ ಹೇಳ್ತಾರೆ ಅವರು. ಅದನ್ನೆಲ್ಲ ಮಾಡ್ಬೇಕ್ರಿ ಮತ್ತು ನಾವು ಕೂತ್ಕೊಂಡು ಏನೋ ಒಂದು ಮಾಡ್ತೀವಿ ಅಂತ ಹೇಳಿದ್ರು ಅದರಿಂದ ಅಷ್ಟು ಪರಿಶ್ರಮನ ಇರ್ತೈತಿ. ನಾವು ಪರಿಶ್ರಮ ಪಡಾಕತ್ತೀವಿ, ನಾವು ಕಷ್ಟ ಪಡಾಕತ್ತೀವಿ ಅದರಿಂದ ರೀ. ಅಂದ್ರೆ ನಮಗೆ ಸುಖ ಸಿಗ್ತೈತಲ್ರಿ, ನಾವು ಕಷ್ಟಪಟ್ಟಾಗ ನಮ್ಗೆ ಪ್ರತಿಫಲ ಸಿಗ್ತೈತಿ. ಹಾಗಾಗಿ ಅಷ್ಟೆಲ್ಲ ಮಾಡಾಕತ್ತೀವಿ ಅಂತ ಅಂದ್ರೆ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ. ಒಳ್ಳೆಯರಿಂದ ನನಗೆಲ್ಲರೂ ನೀವು ಸಪೋರ್ಟ್ ಮಾಡಾಕತ್ತೀರಿ. ಒಬ್ರಿಬ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಂಗಿಲ್ಲ ರೀ. ಅವ್ರೇನು ನಮ್ಗೆ ತೊಗೊಂಬಂದು ಕೊಡಂಗಿಲ್ಲ ರೀ. ಅವ್ರೇನು ನಾವು ಉಪವಾಸ ಅದೀವಿ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆ ತುಂಬ್ಸಂಗಿಲ್ಲ ರೀ. ನೀವೆಲ್ಲರೂ ನಮ್ಮ ಹೊಟ್ಟೆ ತುಂಬ್ಸಾಕದೀರಿ. ಇದು ಹಾಗೆ ಇರಲಿ ನಿಮ್ದೆಲ್ಲರ ಸಪೋರ್ಟ್. ಬಿಟ್ಟಿಮ್ಮ ಅವ್ರಿಗೆ,
ಹಾಂ
ಅಣ್ಣರಿಗೆ ಬಿಟ್ಟು, ಹ್ಞೂ ಬಿಟ್ಟು ಮೆಸೇಜ್ ಹಾಕೋರಿಗೆ ನೋಡಿ ಹೇಳ್ತಾರೆ ಅವರು, ಅವ್ರಿಗೆ ಹೇಳೋಣಂತ ನಾವು.
ಹಾಂ
ಆ ಇವ್ರಿಗೂ ಬಿಡು, ಅವ್ರಿಗೂ ಅದನ್ನು ಮೇಡಮ್ ಅವ್ರಿಗೂ ಬಿಟ್ಬಿಡು ಅದನ್ನು. ನಾವು ಸೀರೆ ಹಾಕಿದ್ದು ಪ್ರೂಫ್ ಇರ್ತಾವ್ರಿ ಅವು, ಕಳಿಸಿದ್ದು ಕೊರಿಯರ್ಲಿಂತ.
ಏನು ಮಾಡತ್ತಿ ಮಮ್ಮಿ?
ಇವ ಎಗ್ ಪಪ್ಸ್ ಅನ್ನಕತ್ತೀರಲ್ವ, ಎಗ್ ಪಪ್ಸ್ ಮಾಡೋಣ ಇವತ್ತು, ಎಗ್ ಪಪ್ಸ್ ಮಾಡೋಣ. ಆಸಿಫ್ ಮಕ್ಕ ನೋಡ್ರಿ, ಎಗ್ ಪಪ್ ಎಗ್ ಪಪ್ಸ್ ಮಾಡುವಾಗ
ಯಾಕಪ್ಪ ಅಂದ್ಕೊಳ್ಳಿ ಮುಖ ಅರಳ್ತು.
ಮಕ್ಕ ಅರಳತ್ತ ಒಂದು ಖುಷಿ ಆಗತ್ತಲ್ರಿ ಮತ್ತೆ, ಹೌದಿಲ್ಲ? ಮಕ್ಕಳ ಮಕ್ಳದ್ದು ಮಕ್ಕ ಅರಳೋದು ಬೇಕಾಗಿರ್ತೈತಿ ನನಗೆ ರೀ. ಹಾಗಾಗಿ ಎಗ್ ಪಪ್ಸ್ ಮಾಡಕ್ಕೆ ನೋಡ್ರಿ
ಮೆಹಂದಿ ನೋಡಿಲ್ಲ, ಹೋಮ್ ಮೇಡ್ ಮೆಹಂದಿ.
ಎಷ್ಟು ಚಂದ ಆತ್ ನೋಡ್ರಿ. ಈಗ ಏನು ಮಾಡೋಣ ಅಂತ ಹೇಳಿದ್ರೆ ತತ್ತಿ ಕುದಿಯಕ್ಕೆ ಹಾಕೊಂಬಿಡೋಣ ಈಗ. ಅದಕ್ಕೆ ಒಂದು ಸಿಟಿ ಮಾಡಿದ್ಮೇಲೆ ಕುದ್ಬಿಡ್ತದೆ ತತ್ತಿ. ಸ್ವಲ್ಪ ನೀರು ಹಾಕನ್ರಿ ಇದಕ್ಕೆ. ನೀರು ಹಾಕಿ ಒಂದು ನಾಲ್ಕು ತತ್ತಿ ಕುದಿಯಕ್ಕೆ ಹಾಕಿದಂದ್ರೆ ಎಂಟು ಎಗ್ ಪಪ್ಸ್ ಹಾಕೋ.
ಒಂದೊಂದು ಹಾಕುವ.
ಒಂದೊಂದು ಬರಲ್ವ ಅವು, ಅರ್ಧ ಅರ್ಧ ಬರ್ತೀವಿ. ಒಂದೊಂದು ಹಾಕ್ಬೇಕಂತ್ರಿ ಈಕಿಗೆ, ಅರ್ಧ ಅರ್ಧ.
ನಮ್ಮ ಚಿಂಟುಗೊಂದು ಹಾಕ.
ಒಂದು ಒಂದು ಪಪ್ಸ್ನೊಳಗೆ ಒಂದು ಹಾಂ ಪಪ್ಸ್ನೊಳಗೆ ಒಂದು ಅರ್ಧ ಇರ್ತೈತೆ ಅಷ್ಟೆ.
ಹ್ಞೂ ಹ್ಞೂ ಮಮ್ಮಿ ಇವಾಗ ತತ್ತಿ ಕುದಿಯಕ್ಕೆ ಹಾಕಿದ್ರಿ.
ಹ್ಞೂ
ನಾನು ಇವತ್ತು ಓದಾಕ ಹೋಗೋದೈತ್ರಿ, ಅದಕ್ಕಾಗಿ ಮಮ್ಮಿ ಜಲ್ದಿ ಇದು ಮಾಡತ್ತಾರ.
ಹ್ಞೂ ಯಾಕೆ ಕೇಳಿ ಪರಿಶೀಲನೆ ಮನ್ಯಾಗ ಅದ ಅಲ್ರಿ ಇವತ್ತು ನೋಡ್ರಿ, ಓದ್ಕಿ ಬರ್ಕಾಕತ್ತಾಳ್ರಿ ಆಕಿನೂ. ತಿಕ್ಕೆಮಲ್ರಿ ಮಕ ಉಬ್ಸ್ಕೊಂದು ಜಗ್ಗದು ತಿಕ್ಕವು ಅರ್ಧ ಅರಿಪ ತಿಕ್ಕೆಮಲ್ದ ಅದಿಲ್ಲ.
ಯಾ ಒಂದು ಎರಡು ಬಿಟ್ಟಿದ್ಲ.
ಹಾಂ ರಗಡಾತಂತ್ರಿ ಅಲ್ಲಿಗೆ ಒಂದೆರಡು ಬಿಟ್ಟದ್ಲ.
ಆರಿತು ಸ್ವಲ್ಪ ತಿಕ್ಕಾಕ.
ಎಲ್ಲ ರೆಡಿ ಆತಾ? ಅನ್ನ ಸಾರದೆಲ್ಲ ಮಾಡಿದ್ಯಾ?
ಸಾರು ಐತಲ್ವಾ ಪುಪ್ಪರ್ ಮ್ಯಾಗ ನಿಮ್ಗೆ ತೊಗೊಂಬಂದದ್ದು.
ಮತ್ತು
ಪಲ್ಯ ಐತಿ, ಜಿಗ್ರಿ ಪಲ್ಯ ಐತಿ, ದಾಲ್ಚಾ ಐತಿ, ಚಿಕನ್ ಪಲ್ಯ ಐತಿ, ಹೌದಿಲ್ಲ?
ಐತ್ಯಾ? ಬಿಟ್ಟು ಬಿಡು, ಇದ್ರದ್ದು ಬಿಟ್ಟು ಬಿಡುವ.
ಈಗ ನಾವು ಎಗ್ ಪಪ್ಸ್ ಅದು ತಿಂದ್ಬಿಟ್ನಿ ಅಂದ್ರೆ ಎಲ್ಲಿ ಹೊಟ್ಟೆ ಹಸಿಬೇಕು? ಈಗ ಮೈದಾ ಹಿಟ್ಟು ಸಾಣಿಸ್ಕೊಳ್ಳೋಣ ಒಂದಿಟ್ಟು, ಸಾಣಿಸ್ಕೊಂಡು ತಗೊಳ್ಳೋಣ. ಈಗ ಈ ಥರ ಸಾಣಿಸ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ತುಪ್ಪ ಹಾಕೊಳ್ಳೋಣ ಇದಕ್ಕೆ ನಾದಕ್ಕೆ.
ಹ್ಞೂ
ಮಸ್ತ್ ಹಾಕೋ.
ಮಸ್ತಾಗೈತೆ ಎಗ್ ಪಪ್ಸ್.
ಹ್ಞೂ ಚಲೋ ಆಕೈನ ಸ್ವಲ್ಪ ಹಾಕೋ.
ಮತ್ತು ಎಗ್ ಪಪ್ಸ್ ಯಾವಾಗ ಒಂದು ಎರಡು ವರ್ಷದ ಹಿಂದೆ ಮಾಡಿದ್ದೀನಿ.
ಯಾವಾಗ ಮಾಡಿದ್ವಿ ಒಮ್ಮೆ, ಭಾಳ ದಿನ ಆಗಿತ್ತು ಎಗ್ ಪಪ್ಸ್ ಮಾಡ್ಲಾರ್ದ. ಈಗ ಮತ್ತೆ ಮಾಡಾಕತ್ತೀನಿ ರೀ. ಅದು ನಮ್ಮ ಮರ್ಷಿಯಾಗ ಒಟ್ಟು ಸ್ನ್ಯಾಕ್ಸ್ ಬೇಕಂತಾಳ್ರಿ ಈಕಿ. ಏನ್ರ ಅದಕ್ಕೆ ಉಪ್ಪು ಒಂದಿಷ್ಟು ಅದು ಉಪ್ಪು ಒಂದು ಸ್ವಲ್ಪ ಒಂದು ಸ್ವಲ್ಪ ತುಪ್ಪ, ಎಣ್ಣೆ ಬೇಡ, ತುಪ್ಪ ಹಾಕ್ಯಬೇಕು ಸ್ವಲ್ಪ.
ತುಪ್ಪ ತುಪ್ಪ ಎಣ್ಣೆ ಬೇಡ, ಪ್ಯೂರ್ ತುಪ್ಪ ರೀ ಇದು, ಮನೆ ಒಳಗೆ ಮಾಡಿದ್ದು.
ಮನೆಯೊಳಗೆ ನಮ್ಮ ಅಪ್ಪ ಮಾಡಿದ ತುಪ್ಪ ನೋಡ್ರಿ ಇದು. ಎಷ್ಟು ತುಪ್ಪ ಹಾಕೋ, ಯಾಕಂದ್ರೆ ಮ ಆಮೇಲೆ ಬೇಕು ತುಪ್ಪ, ಅದಕ್ಕೆ ಇಷ್ಟು ಹಾಕೊಂಡೀನಿ ಈಗ ಸಾಕಂತೇಳಿ.
ಓಹ್ ಚಿಂಟುದಾಗ
ಇದನ್ನು ಮಿಕ್ಸ್ ಮಾಡ್ಕೊಂಡು ಈಗ. ಹ್ಞೂ ಈಗ ನೋಡ್ರಿಪ್ಪ, ಈಗೆಲ್ಲ ಹಿಟ್ಟನ್ನ ಇದೆ ನೋಡ್ರಿ. ನಾನು ಭಾಳ ಅಳಕನ ಆಗ್ಬಾರ್ದು, ಭಾಳ ಗಟ್ಟಿನ ಆಗ್ಬಾರ್ದು ರೀ, ಮೆತ್ತಗೆ ಈ ಥರ ಆಗ್ಬೇಕು ರೀ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಬಂದು ಎಲ್ಲಿವರೆಗೆ ಅಂತ ಹೇಳಿದ್ರೆ ನಾವು ಸ್ಟೆಪ್ಪಿಂಗ್ ಅಂತಾರಲ್ರಿ, ಅದು ಮಾಡ್ಬೇಕಲ್ರಿ. ಇದು ಯಾಕೆ ಪಲ್ಯ ಮಾಡ್ಕೋಬೇಕಲ್ರಿ, ಅದನ್ನು ಮಾಡ್ಕೊಳ್ಳೋರಿಗೆ ನೇನಿಲ್ರಿ ಇದು.
ಎಗ್ ಪಪ್ಸ್ದು ಪಲ್ಯ ಮಾಡ್ಕೋಬೇಕಾರೆ.
ನೋಡಿ ಈ ಥರ ಆಗ್ಬೇಕು ನೋಡ್ರಿ ಪಲ್ಯ.
ಇವಾಗ ಏನು ಮಮ್ಮಿ ನೆಕ್ಸ್ಟ್?
ಈಗ ಪಲ್ಯ ಮಾಡ್ಕೊಳ್ಳೋಣ ಎಗ್ ಪಪ್ಸಿಂದ
ಹ್ಞೂ
ಸ್ಟೆಪ್ಪಿಂಗ್ ಅಂತಾರಲ್ಲ, ಅದು ಮಾಡ್ಕೊಳ್ಳೋಣ. ಅದಕ್ಕೆ ನೋಡಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಸ್ವಲ್ಪ ಮೆಣಸಿನ್ಕಾಯಿ.
ಸ್ಟೆಪ್ಪಿಂಗ್ ಅಂದ್ರೆ ಗೊತ್ತೈತೆ ನಿನಗೆ?
ಏನು ನನಗೆ ಗೊತ್ತಿಲ್ಲ, ಪಲ್ಯಕ್ಕೆ ಅಂತಾರೆ, ಪಲ್ಯಕ್ಕೆ ಅಂತಾರೆ, ಪಲ್ಯಕ ಪಲ್ಯಕನ ಸ್ಟೆಪ್ಪಿಂಗ್ ಅಂತಾರೆ, ಗೊತ್ತೈತೇನ?
ನನಗೂ ಗೊತ್ತಿಲ್ಲ, ಅದಕ್ಕೆ ಕೇಳತ್ತಿ. ನಂಗೆ ಗೊತ್ತಿಲ್ಲಪ್ಪ.
ನಾ ಕಲ್ಸಿನಿಲ್ಲ, ಕಲ್ಕೋ.
ಮತ್ತು ನೀನು ಮತ್ತು ನೀನು ತಪ್ಪು ತಪ್ಪು ಹೇಳಿ ಮತ್ತು ನನಗೂ ಕಮೆಂಟ್ ಹಾಕ್ತಾರಲ್ಲಿ. ಹಾಗಾಗಿ ನನಗೆ ಗೊತ್ತಾಗಲ್ಲ ಸ್ಟೆಪ್ಪಿಂಗ್ ಅಂತಂದ್ರೆ.
ಇಲ್ಲ ರೀ, ಪಲ್ಯಕ ಸ್ಟೆಪ್ಪಿಂಗ್
ಸ್ಟೆಪ್ ಬೈ ಸ್ಟೆಪ್ ಅಂತಂದ್ರೆ ಇನ್ನೂ ಗೊತ್ತೈತವಾ.
ಅದಲ್ಲ, ಒಂದರಿಂದ ಒಂದರಿಂದ ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ನನಗೂ ಗೊತ್ತೈತೆ ಅದು.
ಸ್ಟೆಪ್ ಬೈ ಸ್ಟೆಪ್ ಮಾಡು. ಹಾಂ,
ನೋಡಿ ತೆಳ್ಳಗೆ ಹೆಚ್ಕೊಂಡ್ಬಿಟ್ಟಿವಿ ರೀ. ಈಗ ಇವನೇನು ನೋಡೋಣ, ಈಗ ಇದ್ರೊಳಗೆ ಹಾಕೊಳ್ಳೋಣ. ಎಣ್ಣೆ ಕಾಯ್ಕಿದ್ದೆ ರೀ, ಎಣ್ಣೆ ಒಳಗೆ ಹಾಕೊಂಡ್ಬಿಡೋಣ ಈಗ.
ಜಾಸ್ತಿ ಎಣ್ಣೆ ಹಾಕ್ಬೇಡವಾ.
ಇಲ್ವಾ, ಸ್ವಲ್ಪ ಹಾಕಿನಿ, ಎಣ್ಣೆ ಭಾಳ ಹಾಕಿಲ್ಲ ನಾನು, ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕಿ.
ಹಾಂ
ಸುಲ್ತಾನ ನನ್ನ ಹೌದಾ?
ಹಾಂ ಆಗಲ್ಲೇನ ಬಂದ ಬಂದ ಎರಡು ನಿಮಿಷ ಆತು.
ಅಯ್ಯ ಚಲೋ ಆತು ಬಂದ್ರ ಎಗ್ ಪಫ್ಸ್ ತಿಂತಾನ ಅವನು, ಕುಂತಾನ. ಸ್ವಲ್ಪ ಇದಾಗದ ಮೆತ್ತಗಾಗಲಿ ಉಳ್ಳಾಗಡ್ಡಿ ಎಲ್ಲ
ಹಾಂ, ಮುಚ್ಚಿಬಿಡು ಮಮ್ಮಿ ಅದ್ರ ಮೇಲೆ ತಾಟ.
ಮುಚ್ಚಿದನ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕನ್ರಿ. ಹಸಿ ಶುಂಠಿ ಅಂತಿರ್ರಿ ಅದು ಮತ್ತು ಬೆಳ್ಳುಳ್ಳಿ ರೀ ಪೇಸ್ಟ್ ರೀ. ಈಗ ಮೆಣಸಿನ್ಕಾಯಿ ಹಾಕನ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ ಇದ್ರಾಗ. ಈಗ ಮಿಕ್ಸ್ ಮಾಡೋಣ. ಹಸಿ ಶುಂಠಿ ಮೊದ್ಲು ಹಾಕಿರ್ಬೇಕಲ್ಲ, ಅದು ಒಂದು ಸ್ವಲ್ಪ ಎಣ್ಣೆ ಒಳಗೆ ವಾಸನೆ ಹೋಗ್ಬೇಕ್ರಿ ಅದು. ಅಲ್ಲ ಬೆಳ್ಳುಳ್ಳಿ ಸ್ವಲ್ಪ ವಾಸನೆ ಭಾಳ ಇರತ್ತಲ್ರಿ, ಅದು ಸ್ವಲ್ಪ ಹೋಯ್ತಂದ್ರೆ ಚಲೋ ಆಕೈತಿ. ಈಗ ಒಣ ಮಸಾಲೆ ಹಾಕೋಣ. ಈಗ ಸ್ವಲ್ಪ ಒಣ ಖಾರ ಹಾಕೊಳ್ಳೋಣ.
ಒಣ ಖಾರ ಗರಂ ಮಸಾಲದೆಲ್ಲ ಹಾಕೋಬೇಕು ಮಮ್ಮಿ.
ಗರಂ ಮಸಾಲ, ಆಮೇಲೆ ಕಡೆ ಧನಿಯಾ ಪುಡಿನ ಹಾಕೋಣ ಸ್ವಲ್ಪ, ಇದಿಲ್ಲ.
ಹಾಂ, ಅಂದ್ರೆ ಟೇಸ್ಟ್ ಬರ್ತೈತೆ ಅದ್ರ ಟೇಸ್ಟ್, ಎಗ್ ಪಪ್ಸ್ ಟೇಸ್ಟ್ ಬರ್ತೈತಿ.
ಹ್ಞೂ ಸ್ವಲ್ಪ ಗರಂ ಮಸಾಲ ರೀ ಸಾಕನಿಷ್ಟ.
ಇಪ್ಪತ್ತು ರೂಪಾಯಿ ಆಗೈತಿ ಈಗ ಎಗ್ ಪಪ್ಸ್.
ಹಾಂ
ಇಪ್ಪತ್ತು ಇಪ್ಪತ್ತು ರೂಪಾಯಿನ ಹದಿನೆಂಟು ರೂಪಾಯಿ ಆಗೈತವ.
ಹೌದು, ಇಪ್ಪತ್ತು ರೂಪಾಯಿ ಆಗೈತೆ. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ ಹಾಕೊಳ್ಳೋಣ.
ಹ್ಞೂ
ಸ್ವಲ್ಪ ಜೀರಿಗೆ ಪುಡಿ ಹಾಕೋಣ, ಇನ್ನೂ ಸ್ವಲ್ಪ ಟೇಸ್ಟ್ ಆಕೈತಿ.
ಸ್ವಲ್ಪ ಧನಿಯಾ ಪೌಡ್ರ್.
ಕೊತ್ತಂಬರಿ ಕಾಳು ಪುಡಿ ಇದ್ರೆ ಹಾಕೋರಿ, ನಮ್ಮ ಮನ್ಯಾಗ ಖಾಲಿ ಆಗೈತ್ರಿಪ್ಪ. ಖಾಲಿ ಆಯ್ತು ನಮ್ಮ ಮನ್ಯಾಗ ಕೊತ್ತಂಬರಿ ಕಾಳು ಪುಡಿ.
ಹೌದಾ?
ಹ್ಞೂ ಕೊತ್ತಂಬರಿ ಹಾಕಿನ ತಗೋನೆ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ರೆ, ಹ್ಞೂ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ, ಮತ್ತು ಉಪ್ಪು ಒಂದು ಹಾಕೊಂಡ್ರಿ ಸ್ವಲ್ಪ ಉಪ್ಪು.
ಹ್ಞೂ ಹ್ಞೂ
ಈಗ ಮಿಕ್ಸ್ ಮಾಡೋಣ.
ಇವಾಗ ಒಂದು ತತ್ತಿ ಒಡೆದು ಹಾಕು.
ಹ್ಞೂ ಈ ಪಲ್ಯ ಒಳಗೆ ಒಂದು ತತ್ತಿ ಒಡೆದು ಹಾಕೊಳ್ಳೋಣ.
ಸ್ವಲ್ಪ ಡಿಫ್ರೆಂಟ್ ಐತ್ರಿ ಇದು, ಯಾಕಂದ್ರೆ ತತ್ತಿ ಒಡೆದು ಹಾಕೊಳ್ಳಲ್ರಿ ಯಾರು.
ಹಾಕ್ರಿ ನೀವು, ಚಲೋ ಆಕೈತ್ರಿ. ಈಕಿ ಮಾತು ಕೇಳಬೇಡ್ರಿ, ನಾ ಮಾಡ್ದಂಗೆ ಮಾಡ್ರಿ, ಮಸ್ತ್ ಟೇಸ್ಟ್ ಆಕೈತ್ರಿ.
ತತ್ತಿ ಕಾರಿಜ
ತತ್ತಿ ಖಾಲಿ ಅಂತ ನೋಡ್ರಿ, ಸೂಪರ್ ಆಕೈತ್ರಿ. ಈ ಥರನ ಮಾಡ್ರಿ ನೀವು. ಸ್ವಲ್ಪ ಒಣ ಒಣದಾಕೈತಲ್ರಿ ಈಗ ಅದು.
ಇನ್ನೂ ಸ್ವಲ್ಪ ರೆಡ್ ಆಗ್ಬೇಕಾಗಿತ್ತೇನು ಮಮ್ಮಿ ಅದು?
ಬೇಡವಾ, ಖಾರ ಭಾಳ ಐತದ, ರೆಡ್ ಎದಕ್ಕೆ ಬೇಕು ನಮಗೆ ಒಲ್ಲತ್ತ ಅದು ತಿಕ್ಕ ಖಾರ ಅದು.
ಹೌದಾ? ಹ್ಞೂ
ಎಗ್ ಪಫ್ಸ್ ಪಲ್ಯ ರೆಡಿ ಆಯ್ತು ನೋಡ್ರಿ.
ವಾ, ಕರೆಂಟ್ ಹೋತ.
ಕರೆಂಟ್ ಹೋತು. ಈ ಥರ ರೆಡಿ ಮಾಡ್ಕೊಂಡ್ಬೇಕ್ರಿ. ಈಗ ಏನು ಮಾಡತ್ತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ.
ಇದು ರೊಟ್ಟಿ ಒಳಗೆ ತಿನ್ರಿ, ಚಪಾತಿ ಒಳಗೆ ತಿನ್ರಿ, ಸೂಪರ್ ಟೇಸ್ಟ್ ಆಕೈತಿ.
ಎಲ್ಲದ್ರೊಳಗೆ ತಿನ್ಸಾಕತ್ಲರಿ ಈಗ. ಬ್ಯಾಡ್ರಿ ನೀವು ಎಗ್ ಪಫ್ಸ್ ಮಾಡ್ಕೊಂಡು ತಿನ್ರಿ.
ಮಮ್ಮಿ ತತ್ತಿ ಒನ್ ಹಾಕ,
ಹಾಂ, ಅವನ್ನ ಸುರಿದು ಬಿಡಮ್ಮ. ಎಂಟು ಹಾಕೋ ಈಗ ಅದ್ರಾಗ. ಸರಿ, ಒಂದೊಂದು ಬೇಡ, ಅರ್ಧ ಅರ್ಧ.
ಒಂದೊಂದು ಹಾಕು, ಒಂದೊಂದು
ಈಗ ಹಿಟ್ಟು ಚಲೋ ನೆಂದೈತ್ರಿ. ಇದನ್ನ ಇನ್ನೊಂದು ಸ್ವಲ್ಪ ನಾವು ಏನು ಮಾಡ್ಬೇಕು ಅಂದ್ರೆ ನಾದ್ಕೋಬೇಕ್ರಿ ಇದನ್ನ ಮೆತ್ತಗಾಗ ಹಿಂಗೆ ರೀ.
ಮೆತ್ತಗಾಗಂಗ
ಹಿಂಗೆ ಮಾಡಿ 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 ನಾದ್ಕೋಬೇಕ್ರಿ. ಇದ್ರಾಗ ಎಷ್ಟು ಹುಳಿ ಹಾಕೋ ನೋಡ್ತೀನಿ ರೀ. ಈ ಥರ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಾಡ್ಕೊಂಡು ಈಗ ಇದ್ರಾಗ ಎಷ್ಟೆಷ್ಟು ಹುಳಿ ಹಾಕೋ ನೋಡ್ಕೊಂಡು ಅಷ್ಟು ಹುಳಿನ ತೊಗೊಂಬಿಡ್ತೀನಿ ನಾ ಈಗ. ಒಂದು, ಎರಡು, ಮೂರು, ಐದು ಆದ್ರಿ. ಐದು ಹುಳಿ ಆದ ನೋಡ್ರಿ. ಇವನ್ನ ಚಪಾತಿ ಮಾಡ್ಕೊಂಬಿಡೋಣ ಈಗ ಇವನ್ನ ಐದನ್ನ. ಮೊದಲು ಸಣ್ಣ ಸಣ್ಣ ಮಾಡ್ಕೊಂಡ್ರಿ, ಬೇಕಂದ್ರೆ ಆಮೇಲೆ ದೊಡ್ಡ ಮಾಡ್ಕೊಂಡು ಸ್ವಲ್ಪ ಹಿಟ್ಟು ಹಾಕೋಬೇಕ್ರಿ ಕೆಳಗೆ. ಇದ್ರ ಕೆಳಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡ್ರಿ. ಇಲ್ಲಿ ಸೈಡ್ ಇಟ್ಕೊಂಡ್ರೆ ಮತ್ತೆ ಬೇಕಾಗುತ್ತೆ. ಇದು ಮಾಡ್ಬೇಕಾರಿಪ್ಪ, ಒಂದೆರಡು ಸ್ಪೂನು ತುಪ್ಪದೊಳಗೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಬೇಕು. ಇದಕ್ಕೆ ಹಚ್ಚಕ್ಕೆ ಬೇಕು ಈಗ ಅದು. ಎಗ್ ಪಫ್ಸ್ ಮಾಡಕತ್ತೀವಿ ಅಂತಂದ್ರೆ ನಮ್ಮ ಅರ್ಶೆ ಬಿಡ್ತಾಳೆ ಏನ್ರಿ. ಈಗ ಆಕಿದು ಬರೆಯೋದಿಲ್ಲ, ಓದೋದಿಲ್ಲ ರೀ. ಈಗ ಇಟ್ಟು ಬಂದ್ರಲ್ಲಿ ಎಲ್ಲ ಇಷ್ಟು ರೆಡಿ ಮಾಡ್ಬಿಟ್ಟ ಕುಂತಾಡ ಸುಮ್ಮ ನೋಡ್ಕೊಂತ ನೋಡ್ಕೊಂತ ಕುಂತೆ, ಬರ್ಕೊಂತ ಕುಂತಿದ್ದೆ,
ನೋಡ್ಕೊಂತ ಬರ್ಕೊಂತ ಕುಂತಿದ್ದೆ.
ಬರ್ಕೊಂತ ಕುಂತದ್ದು ಅಂತ ನೋಡ್ರಿ.
ಫಸ್ಟ್ ನೋಡ್ಕೊಂಡ್ ಕುಂತಿದ್ದೆ.
ಈಗ ಚಪಾತಿ ಮಾಡ್ಬೇಕನ್ನಷ್ಟೊತ್ತಿಗೆ ಓಡಿ ಬಂದು ನೋಡ್ರಿ. ನಾ ಮಾಡ್ತೀನಿ ಸರಿ, ನಾ ಮಾಡ್ತೀನಿ ಸರಿ, ನಾ ಮಾಡ್ತೀನಿ ಸರಿ ಅಂತ ಹೇಳ್ದೆ. ನೀವು ಮಾಡಂಗಾರ ನಾ ಇದು ಕಲಸಿಡ್ಲೇನ ತುಪ್ಪದೊಳಗೆ ಒಂದು ಚಮಚ ಮೈದಾ ಹಿಟ್ಟು ಹಾಕಿ ಕಲಸಿಡ್ತೀನಿ ರೀ.
ಹಾಂ,
ಇಲ್ಲಿ ನೋಡಿರಿ, ನಾನು ಈ ಥರ ಮಿಕ್ಸ್ ಮಾಡಿ ನೋಡಿರಿ, ಮೈದಾ ಹಿಟ್ಟು ಹಾಕಿ ತುಪ್ಪ ಹಾಕಿರಿ ಅರ್ಶಿಯಲ್ಲಿ ಚಪಾತಿ ಮಾಡಿ ಹಾಕತ್ತಾಳ್ರಿ. ನಾ ಏನು ತುಪ್ಪ ಮತ್ತು ಮೈದಾ ಹಿಟ್ಟು ಕಲಸಿಟ್ಟಿದ್ನಲ್ಲ ರೀ, ಅದನ್ನು ಇದ್ರ ಮೇಲೆ ಹಿಂಗೆ ಒಂದು ಚಪಾತಿ ಹಿಂಗೆ ಹಾಕಿ ಹಚ್ಕೋಬೇಕು ರೀ. ಈಗ ಅದ್ರ ಒಂದು ಇದ್ರ ಮೇಲೆ ಒಂದು ಚಪಾತಿ ಹಾಕ್ಬೇಕು ರೀ.
ಈಗ ಇದಕ್ಕೂ ಇದನ್ನ ಹಚ್ಕೋಬೇಕ್ರಿ. ಅದೇನು ನಾವು ಕಲಸಿಟ್ಟಿವಲ್ರಿ ಅದನ್ನ ಸೇಮ್ ರೀ. ಹಂಗೆ ಐದು ಚಪಾತಿ ಆಗ್ಯಾವ್ರಿ, ಐದನ್ನ ಈ ಥರನ ಮಾಡ್ಕೊಂಬಿಡೋದ್ರಿ. ಈಗ ಲಾಸ್ಟ್ ಒಂದು ಐತ್ರಿ. ಚಪಾತಿ ಮಾಡ್ಕೊಂಡು ಒಂದ್ರ ಮ್ಯಾಗ ಒಂದು ಹಾಕಿಬಿಟ್ರೆ ನಮ್ಮ ಅರ್ಶಿ ಹಂಗೈತಿ ಚಪಾತಿ ಬರ್ತಾವ ನೋಡ್ರಿ. ತಕೊಳಂಬಂದು ಹಂಗೆ ಹಾಕ್ಬೇಡ್ರಿ, ಬೇರೆ ಬೇರೆ ಇಟ್ಟುಬಿಡ್ರಿ ಚಪಾತಿ ರೀ. ಇದಿಷ್ಟು ಉದ್ದ ಆತ್ರಿ ಅದು ಎಳ್ಕೊಳ್ಳೋದ್ರೊಳಗೆ ಅಂದ್ರೆ ಅದು ನೋಡಿ ಅದು ಹತ್ಕೊಂತೇನ ಸ್ಟೀಲಿನ ತಣ್ಣೆ ಹಾಕೋಬಾರ್ದಾಗಿತ್ತು ಅರ್ಶಿ ಅದನ್ನ.
ನೀನ ಹಾಕಂದಿ.
ನೋಡ್ರಿ ಎಷ್ಟು ಉದ್ದ ಆತದ. ಹಗರ್ಕ ತಕೋ, ಹಗರ್ಕ ಬಿಡಿಸುವಮ್ಮ ಇಲ್ಲದನ್ನ ಹಿಂಗೆ ಬಿಡಿಸುವ ಹಾಕ್.
ಏ ಸೈಡ್ ಹಾಕ್ರಿ ಹಿಂಗೆ
ಹಚ್ಚಂತ ಇಲ್ಲ ಹಿಂಗೆ ಇದು ಮಾಡ್ದೆ ಫೋಲ್ಡ್ ಮಾಡಂತಡಿ ಇನ್ನೊಂದು ಇದಾಕೈತಿ ಅದು ಸವ್ರಿ.
ಹಿಂಗೆ ಕೆಳಗೆ ಮಡಿಸ್ಬಿಡ್ರಿ ಅದು.
ಈಗ ಅದಕ್ಕೆ ಮೇಲೆ ಹಚ್ಬೇಡ, ಮೇಲೆ ಯಾಕೆ ಹಚ್ತಿದಿ? ಲಟ್ಟಿಸ್ಬೇಕು ಈಗ ಅದನ್ನು. ಹ್ಞೂ ಇದು ಲಟ್ಟಿಸನ್ರಿ ಈಗ ಇದನ್ನ ಥರ ಲಟ್ಸ್ಕೊಂಬಂದ್ರಿ ಇದು.
ಮತ್ತು ಪದರ್ ಪದರ್ ಹೆಂಗೆ ಬಿಡ್ತೈತೆ ಮಮ್ಮಿ ಅದು? ಹಾಂ,
ಈಗ ಈ ಥರ ಕಟ್ ಮಾಡಿ ತೊಗೊಂಬಿಡೋಣ ಸೈಡ್ನಾಗಿಂದ್ರಿ. ಇದನ್ರಿ ಅದನ್ನ ಏನು ಕೆಡಿಸ್ಬೇಡ್ರಿ, ಅದು ಬರ್ತೈತ್ರಿ. ಬೇಕಂದ್ರೆ ನಿಮ್ಗೆ ಇನ್ನೊಂದು ಎಗ್ ಪಫ್ಸ್ ಬೇಕಾಯ್ತಪ್ಪ ತತ್ತಿದ್ದು ನಿಮ್ಮ ಕಡೆ ಎಕ್ಸ್ಟ್ರಾ ಅಂತ ಹೇಳಿದ್ರೆ ಅದನ್ನು ಮಾಡ್ಕೋಬೋದು ರೀ.
ಮತ್ತು ಈಗ ನಮ್ದು ಇದು ವೇಸ್ಟ್ ಆತ,
ಅದೇ ಯಾಕೆ ವೇಸ್ಟ್ ಆಕೈತಿ?
ಪರೋಟ ಮಾಡಿಬಿಡು ಒಂದು.
ಹಂಗೆ ಎಣ್ಣೆ ಕ ಇದನ್ನು ಮಾಡಿದ್ರನ ಬರತ್ತೆ ತಗೋದು. ಎಣ್ಣೆ ಒಳಗೆ ಕರೆದ್ರನ ಕ್ರಿಸ್ಪಿಯಾಗಿ ಬರುತ್ತದ.
ಹ್ಞೂ
ಇದ್ರಾಗ ಎಷ್ಟು ಹಾಕವ ಈಗ ನೋಡು, ಇದು ಒಂದು ಮೂ ಇದು ಹಾಕೋಣ, ಆರು ಹಾಕೋಣ ಈಗ ಇದ್ರಾಗ.
ಹ್ಞೂ
ಅದಿಲ್ಲ ಇಲ್ಲಿ ಮಾಡ್ಯಾನ
ಸ್ವಲ್ಪ ತೆಳ ತೆಳ್ಳಗೆ ಮಾ
ಅದಿಲ್ಲ ನೋಡು, ಕರೆಕ್ಟ್ ಆತಿಲ್ಲ ಈಗ ಇದು.
ಹ್ಞೂ ಇನ್ನೂ ಒಂಬತ್ತು ಅಕ್ಕವೇನು.
ಅದೇ
ಹ್ಞೂ ಹಿಂಗೆ ಮಾಡಲ್ಲ, ಒಂದು ಎರಡು ಹಂಗೆ ಆರು ಆಕ್ಕವು
ನಡಕ್ ನಡಕ್ ಒಂದು ತಕೊಂಬಿಡೋದು. ಹಾಂ ಮತ್ತು ಆರು ಹಾಕವು. ಅದೊಂದು ಮಾಡೋಣಂತ, ಒಂದರ ಎರಡು ಹಾಕೋಣ ಅದ್ರಾಗ.
ನೋ ಇದು ದೊಡ್ಡ ಆಕ್ಕವು
ಯಾವ
ಕೆಳಗಿನು.
ಇವ ಮತ್ತು ಹಿಂಗೆ ಮಡ್ಸಕ್ಕೆ ಬೇಕು ಬಿಡಮ್ಮ.
ಹ್ಞೂ
ಅವು ನೋಡಂತ ನೋಡೋಣ, ಇರ್ಲಿ ಈಗ ಅಷ್ಟ. ಈಗೇನು ಮಾಡಂತಂದ್ರೆ ಹ್ಞೂ ಇದು ಪಲ್ಯ ಇಡೋಣ ಈಗ ನಂಗೆ ಇಷ್ಟಿಷ್ಟು
ಕರೆಂಟ್ ಅಂತ ಹೋಗ್ಬಿಟ್ಟವ್ರಿಪ್ಪ. ಹ್ಞೂ
ಸ್ವಲ್ಪ ನೀರು ಕಲಿಸಿಡ್ಬೇಕ್ರಿಪ್ಪ, ಮೈದಾ ಹಿಟ್ಟು ನೀರು ಒಂದಿಷ್ಟು, ಯಾಕಂದ್ರೆ ಅದಕ್ಕೆ ಸುತ್ತಲೂ ಹಚ್ಚಕ ಹಚ್ಚಕ್ಕೆ ಬೇಕು ಮತ್ತೀಗ.
ಹ್ಞೂ
ಒಂದು ತತ್ತಿನ ದಾರ ಐತೆನ
ದಾರಿಲ್ಲ, ಹಂಗೆ ಕಟ್ ಮಾಡಿ ಬರ್ತೈತಿ.
ಸಿಳ್ಳಿ ಬಿಟ್ನಂದ್ರೆ ಚಂದ ಕಾಣಲ್ಲ. ಹ್ಞೂ ಈ ಥರ ತತ್ತಿ ಇಟ್ಕೊಂಡ್ರಿ ಇದ್ರ ಮೇಲೆ ಹಿಂಗೆ.
ಮೈದಾ ಹಿಟ್ಟು ಮತ್ತು ನೀರು ಕಲಸಿದ್ವಲ್ಲ ರೀ, ಅದನ್ನ ಹಚ್ಕೊಂಬಿಡೋಣ ರೌಂಡಾಗಿ. ಅಂದ್ರೆ ಬಿಡಂಗಿಲ್ಲ ರೀ, ಎಣ್ಣೆ ಒಳಗೆ ಹಾಕಿದ್ರೂ ಸಹಿತ ಬಿಡಲ್ಲ ರೀ. ಈ ಥರ ಈಗ ಈ ಥರ ಮಡ್ಚ್ಕೊಂಬಿಡೋಣ.
Egg puffs.
ಹಾಂ, ಎಗ್ ಪಪ್ಸ್ ನೋಡಿರಿ, ನೋಡ ಅದಿದ.
ಹ್ಞೂ, ಸ್ವಲ್ಪ ಡಿಫ್ರೆಂಟ್ ಶೇಪೂನು ಕೊಡಕ್ಕೆ ಬರ್ತಿತ್ತು.
ಹಾಂ, ನಾ ಈ ಥರನ ಶೇಪ್ ಕೊಟ್ಟಿನ. ಉಳ್ಳಾಗಡ್ಡಿ ಯಾಕೆ ಹೊರ ಬಂತದ ನೋಡ. ಹಿಂಗೆ ಮಾಡಿ ಕರ್ದ್ಬಿಟ್ನೆ ಅಂದ್ರೆ ಮಸ್ತ್ ತಗೋ ನಾವು ಎಗ್ ಪಪ್ಸ್.
ಹ್ಞೂ.
ಎಣ್ಣೆ ಕಾಯಿ ಕಡೆ ಬರ್ಷೆ ಅರ್ಶಿ, ಎಣ್ಣೆ ಕಾಯಿ ಕಡೆ ನಾ ಇದು ಮಾಡ್ತೀನಿ ಬಿಡು, ನಿಂಗೆ ಬರಲ್ಲ.
ಹ್ಞೂ, ಬ್ಯಾಡ ಬೇಡ ಅರ್ಷಿಯ,
ಬರ್ತೈತಿ.
ಬೇಡ ಅರ್ಶಿಯ, ಸರಿ ಈಗ ನಾ ಮಾಡಕತ್ತೀನಿ ಸರಿ ಸರಿ.
ಮತ್ತೆ ಇದು ಹಾಳು ಮಾಡಿಗಿಡಿ. ಹ್ಞೂ, ಇವಾಗ ಎಣ್ಣೆ ಹಾಕತ್ರಿ.
ಹ್ಞೂ ಏ ಸಾಕಷ್ಟ. ಅದು ಮತ್ತೆ ಎಣ್ಣೆ ಭಾಳ ತಿನ್ಬಾರ್ದಂತ ಅದನ್ನ ಕರ್ದಿದ್ದ ಎಣ್ಣೆ.
ಫುಲ್ ಹಿರ್ಕೊಂಡ್ಬಿಡ್ತದ ಅದು.
ಹ್ಞೂ ಅಲ್ಲ, ಕರ್ದಿದ್ದು ಕರ್ದಿಟ್ಟಿರ್ತೀವಲ್ಲ ನಾವು, ಈ ಭಾಳ ಯೂಸ್ ಮಾಡಬಾರ್ದು ಅಂತ ಅದು ಎಂಟು ಎಣ್ಣೆ.
ಹಾಂ, ಎಣ್ಣೆ ಬಿಸಿ ಆಗೈತೆ.
ಹ್ಞೂ ಸಣ್ಣ ಎಣ್ಣೆ ಉರ್ಲಿಂತ ಇದು ಮಾಡ್ಬೇಕು ಅವನು, ಭಾಳ ಇದು ಬೇಡ.
ಏನೋ ವೈಟ್ ವೈಟ್ ಬಿಡಾತೈತಲ್ಲ.
ಹಾಯ್ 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 ಬೇಡ, ಹಾಯ್ ಹಾಯ್ ಉರಿ ಬೇಡ.
ಹ್ಞೂ
ಹ್ಞೂ ಹಿಡಿತನ ಇನ್ನೊಂದು. ಹ್ಞೂ ಸಾಕು ತಡಿ, ಸಾಕು. ಹ್ಞೂ ಬಿಡು, ತಡಿ ತಡಿ ತಡಿ. ಹ್ಞೂ ಇರ್ಲಿ ಬಿಡು ತಡಿ ಅರ್ಶಿಯ, ಹಂಗೆ ಹೊಳಸ್ಬಿಡ. ಹ್ಞೂ ತೆಗೆದೆ ಅರ್ಶಿ ಎಗ್ ಪಪ್ಸ್ ನೋಡ್ರಿ. ಎಗ್ ಪಪ್ಸ್ ಹೆಂಗಾಗ್ಯಾರ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಎಗ್ ಪಪ್ಸ್ ರೆಡಿ ರೀ. ಹಾಂ, ಕರೆಂಟ್ ಬಂತು, ಕರೆಂಟ್ ಹೋಗ್ಬಿಟ್ಟತ್ರಿಪ್ಪ. ಹೊಳಿಸಿ ಹಾಕದಂದು. ಹ್ಞೂ ಇಲ್ಲಿ ನೋಡ್ರಿ ಎಗ್ ಪಪ್ಸ್ ರೆಡಿ ಆದವು ರೀ, ಮಸ್ತಾಗಿ ನೋಡ್ರಿ. ಹಂಗಾಗಿ ಎಳಿ ಎಳಿ ಎಲ್ಲ ಹೆಂಗೆ ಬಿಟ್ಕೊಂಡವ್ರಿ ನಮ್ಮ ಎಗ್ ಪಪ್ಸ್. ಸೂಪರ್ ಆಗಲ್ಲ ರೀ ಪಾ.
ಹ್ಞೂ, ಒಂದು ಕಟ್ ಮಾಡಿ ತೋರಿಸ್.
ಕಟ್ ಮಾಡಿ ತೋರಿಸ್ಬೇಕನ? ಕಟ್ ಮಾಡಿದ್ದು ನಾನು ನಿಂತೇವಂತ ಹೋದಿಲ್ಲ.
ಇಲ್ಲಿದ್ರ ಮೇಲೆ.
ಹ್ಞೂ ಕುರುಕುರು ಅನ್ನಂಗೆ ನಮ್ಮ ಎಗ್ ಪಪ್ಸ್ ನೋಡ್ರಿ.
ಹ್ಞೂ
ವಾವ್, ಅದೇ ಸೂಪರಾಗಿ ನೋಡ್ರಿಪ್ಪ ಅಲ್ಲ ನೋಡ್ರಿ.
ಹ್ಞೂ, ಮಸ್ತಾಗಿದ್ದು, ಸೂಪರ್.
ಈ ಥರ ನೀವು ಮನೆಯೊಳಗೆ ಮಾಡ್ಕೊರಿ, ನಿಮಗೂ ಇಷ್ಟ ಹಾಕೋ, ಮಕ್ಕಳಿಗೆ ಅಂತೂ ಇಲ್ಲದ್ದೇ ಇಷ್ಟ ಹಾಕೋರಿ ಇವು.
ಮತ್ತೆ ಹೇಳ್ತಾರ mummy mummy egg puffs egg puffs ಮಾಡು ಅಂತೇಳಿ.
ಹಾಂ, ನನ್ನ ಮಕ್ಳು ಕೇಳ್ತಾವ್ರಿ ಹಂಗ್ರಿ. ತಗೊಮ್ಮ ಎಲ್ಲರಿಗೂ ಒಂದು ಕೊಡಮ್ಮ ಇವನ್ನ.
ಹ್ಞೂ, ಹೆಂಗಾಗೈತೆ ಸುಲ್ತಾನ?
ಮಸ್ತ್ ಆಗೈತಿ.
ಮಸ್ತಾಗೈತೆ? ಚಲೋ ಆತ್ ಬಿಡಪ್ಪ.
ಅರ್ಷಿಯಾ ಹೆಂಗೈತಿ?
ಅರ್ಷಿ ಹೆಂಗಾಗೈತಿ?
ಸೂಪರ್ ಐತೆ.
ಸೂಪರ್ ಆಗೈತೆ, ಸೂಪರ್ ಆಗೈತೆ ಅಂತ.
ಇನ್ನೊಂದು ನಾಲ್ಕು ಮಾಡ್ಬೇಕಿಲ್ಲ ಅಂತಾನ ಸುಲ್ತಾನ, ಇಷ್ಟ ಮಾಡಿರಲ್ಲ ಅಂತಾನ.
ಹ್ಞೂ
ಹೆಂಗಮ್ಮ ಪರೋಟ ಹೆಂಗೈತಿ ಮದ?
ಭಾಳ ಚಲೋ ಆಗ್ಯ, ಮಸ್ತ್ ಆಗೈತೆ ಬಿಡವ ಇದು.
ಹಾಂ, ಪರೋಟ ಎದ್ರದ್ದು ಅಂತ ಹೇಳಿದ್ರೆ ಅದು ಸ್ಟೆಪ್ಪಿಂಗ್ ಉಳ್ದತ್ತಲ್ರಿ, ಪಲ್ಯ ಉಳ್ದತ್ತಲ್ರಿ ಅದು ಇದ್ರದ್ದು ಇದ್ರೊಳಗೆ ಹಾಕಿ ಮಾಡೋದು. ಅದನ್ನ ತೊಗೊಂಡು ನಾನು ಪರೋಟ ಮಾಡಿದ್ದೆ ರೀ. ನೋಡ್ರಿ ಅಮ್ಮಗೆ ಎಷ್ಟು ಇಷ್ಟ ಆತ್ರಿ ಅದು. ಆ ಥರನೂ ಮಾಡ್ಬೋದು ರೀ.
ಭಾಳ ಚಲೋ ಆಗೈತೆ ನೋಡೋದು, ಮಸ್ತ್ ಆಗೈತೆ ಬಿಡು, ಭಾಳ ರುಚಿ ಆಗೈತೆ ಬಾ.
ಚಲೋ ಆಗೈತಲ್ರಿ ನಮ್ಮ ಎಗ್ ಪಪ್ಸ್ ರೀ ಇದು. ಹ್ಞೂ ಕುರು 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 ಅನ್ನಕತ್ತಾರಿಪ್ಪ ನಮಗೆ.
ಮಸ್ತಾಗೈತೆ. ಜಂಪರ್ ಹೊಲತಿ ಮಮ್ಮಿ.
ಹಾಂ ಅಮ್ಮ, ಅರ್ಧಂಬರ್ಧ ಮಾಡಿ ಅಲ್ವ ಅದನ್ನ.
ಮತ್ತು ಪೈಪಿಂಗ್ ಕರೆಕ್ಟ್ ಆಗಲ್ವಾ ನಿಂದು ಅಂತಿ.
ಹೊಳೆ ಹೊಳತೈತಿ ಅದು, ಹೊಳಬಾರ್ದಂಗೆ ನೀಟಾಗಿ ಬರ್ಬೇಕು ಅದು ಪೈಪಿಂಗ್.
ಇದು ಬ್ಲೌಸ್ ನೋಡ್ರಿ ಇಲ್ಲಿ.
ಎಷ್ಟು ಚಂದ ಕಾಣೈತೆ ನೋಡಲ್ಲ ಅದು, ಮಸ್ತ್ ಐತಿ ಅದ ನೋಡ್ರಿಪ್ಪ.
ಹ್ಞೂ ಭಾರಿ ಕಾಣತೈತಿ. ಆರಿ ವರ್ಕ್ ಹಾಕ್ಸೈತೆ ಅಂದಂಗೆ.
ಅಂಥವು ತಗೋರಿ, ಸೀರೆ ಮಸ್ತ್ ಅದ ರೀ ಅವು. ನಾ ರೇಟನ್ನು ಜಾಸ್ತಿ ಇಟ್ಟಿಲ್ಲ ಏನಿಲ್ಲ, ಮತ್ತು ಕಡಿಮೆ ಮಾಡಿಬಿಟ್ಟಿನಿ ಈಗ ರೇಟ್ ಎಲ್ಲ.
ಹ್ಞೂ
ಇಲ್ಲಿ ನೋಡ್ರಿ, ಇದು ನನ್ನ ಪೈಪಿಂಗ್ ರೀ. ಇದು ಈ ಪೈಪಿಂಗಿನ ದಾರ ಅಂತ ನಂದು ಕಾಣಂಗಿಲ್ಲ ರೀ. ನಮ್ಮ ಆರೀಫ ಅದು ಜೇಂಟ್ ಮಾಡೋ ಮುಂದೆ ಹಾಕ್ತಾಳಲ್ರಿ, ಅದು ದಾರ ಈ ಕಡೆ ಬಂದ್ಬಿಟ್ಟೈತ್ರಿ ಅದು. ಇಲ್ಲಿ ಬಂದು ನೋಡ್ರಿ, ಇದು ನನ್ನ ಪೈಪಿಂಗಿನ ದಾರ ಇಲ್ಲೇ ಇರ್ತೈತಿ ಅದು, ಅದ್ರ ಬಾಜುನಲ್ಲೇ ಐತೆ ನೋಡ್ರಿ. ಇದು ನನ್ನ ಪೈಪಿಂಗ್ ದಾರ ರೀ. ಇಲ್ಲಿ ಹಾಕಿದ್ದು ಇದು ಆರೀಫ ರೀ, ಜೇಂಟ್ ಮಾಡೋ ಮುಂದೆ ಹಾಕಿರ್ತಲ್ಲ ರೀ, ಕಲರ್ ಬೇರೆ ಹಾಕ್ಬಿಟ್ಟು ನೋಡ್ರಿ ಅದು ಅದು ಕಾಣ್ಸಕೈತ್ರಿ ನೋಡ್ರಿ. ಇಷ್ಟು ಮಾಡಿ ಫಿಟ್ಟಿಂಗ್ ಹಿಡಿದೆ ರೀ ನಾನು ಇದನ್ನು. ಒಟ್ಟು ಯಾರು ಹೊಲ್ದು ಕೊಡಂಗಿಲ್ಲಪ್ಪ, ನಮ್ಮ ಆರೀಫನ ಹೊಲ್ದು ಕೊಡಂಗಿಲ್ಲ ನನಗೆ ಜಂಪರ್ ಅಂತಂದ್ರೆ ನಾನು ಹೊಲ್ಕೋಬೋದು ರೀ. ಅಷ್ಟಂತೂ ನಾನು ಕಲ್ತಿದ್ದೀನಿ ರೀ. ನಾ ಮೊದಲೆಲ್ಲ ನಾ ಬೇರೆದವ್ರಿಗೂ ಹೊಲ್ಕೊಟ್ಟೀನಿ ರೀ, ಅಲ್ಲಿ ನಮ್ಮ ಮನೆಗೆಲ್ಲ ಹೊಲ್ದು ಕೊಟ್ಟೀನಿ ರೀ ಬ್ಲೌಸ್ ರೀ. ನಾನು ನಾನೇ ಹೊಲ್ಕೊಂಡೀನಿ ರೀ ಅಷ್ಟು ಬ್ಲೌಸು. ನಾನು ಮೊದಲಿನವೆಲ್ಲ ನಾನು ಹೊಲ್ಕೊಂಡೀನಿ ರೀ. ಈಗ ನಮ್ಮ ಸಹನ ಡಿಸೈನ್ ಎಲ್ಲ ಹೊಲಕತ್ಲಲ್ಲ ರೀ, ಅವಾಗ ಆಕಿ ಕೈಯಾಗ ಕೊಟ್ಟೆ ನಾನು. ಇವೆಲ್ಲ ಸಾದಾ ಎಲ್ಲ ನಾನು ಹೊಲ್ಕೊಂಡಿದ್ವು ನೋಡಿರಿ.
ರೆಡಿ ಆತಾ ಮಮ್ಮಿ?
ಹ್ಞೂ ಕಸಿನ ಹಚ್ಚಿದೆ ನೋಡಿ ಮತ್ತೆ.
ರೆಡಿ ಆತಾ?
ಹಾಂ, ಸ್ವಲ್ಪ ಲೂಸ್ ಹಾಕತೈತ, ಮತ್ತು ಅದನ್ನ ಫಿಟ್ಟಿಂಗ್ ಕರೆಕ್ಟಾಗಿ ಹಿಡಿದು ಕಸಿ ಹಚ್ಚಿದೆ.
ಚಂದತ್ತು. ಹ್ಞೂ
ಚೆನ್ನಾಗತ್ತಲ್ಲ?
ಮಸ್ತ್ ಆತು.
ಹ್ಞೂ ರೆಡಿ ಆಯ್ತು ನೋಡ್ರಿಪ್ಪ ಬ್ಲೌಸ್.
ಇದು ತೋಳಿನ ಡಿಸೈನ್ ಭಾರಿ ಐತಿ.
ಮಸ್ತ್ ಐತಮ್ಮ, ನೋಡಿ ಭಾರಿ ಅದ, ಸೂಪರ್ ಅದ.
ಹ್ಞೂ
ಹ್ಞೂ ನಾನು ಈಗ ಇದು ಉಕ್ಕದು ಹಚ್ಬೇಕು ರೀ. ಈ ಬ್ಲೌ ಇಲ್ಲ ನೋಡ್ರಿ, ಈ ಸಾರಿ ಇವ್ರಿ ನಾನು ಹೊಲ್ಕೊಂಡಿದ್ದು ಬ್ಲೌಸ್. ನನ್ನ ಸಾರಿ ಅಲ್ಲಿ ಇಟ್ಟು ನೋಡ್ರಿ, ಮ್ಯಾಲೆ ಇಟ್ಟೀನಿ ರೀ. ಏನಾರಿಪ್ಪ ಓದಕ್ಕೆ ಹೋಗಕತ್ಯ?
ಹ್ಞೂ
ಈಗ ಗ್ಯಾರಿ ತಿಂಗ್ಳು ಸ್ಟಾರ್ಟ್ ಆತಲ್ರಿ ನಮ್ಮ ಮಾರಿಪ್ಪ ಮಂಜ್ಲಿಸ್ ಓದಾಕ ಹೋಕಾಡ್ರಿ. ನಾ ಈಗ ಎಷ್ಟನೇ ಮನೆ ಇದು? ಮೂರನೇ ಮನೆನ ಈಗ ನೀವು ಇವತ್ತು ಇವತ್ತು ಹೊಂಟಿದ್ದು. ಒಂದು ನಮ್ಮದು, ಒಂದು ಪುಪ್ಪರ್ದು, ಇವತ್ತೊಂದು, ಮೊನ್ನೆ ಒಂದು ಹೋಗಿದ್ವಿ.
ಇವತ್ತು ಮೊನ್ನೆ ಒಂದು ಹೋಗಿ ಬಂದೀವಿ.
ಹ್ಞೂ, ನಾಲ್ಕು ಮನೆಗೆ ಹೋದ್, ನಾಲ್ಕು ಕಡೆ ಮಂಜ್ಲಿಸ್ ಹೋಗಿದ್ದು ನೋಡ್ರಿ ಆರಿಪ್ಪ ಆಗಲಿ.
ಭಾಳ.
ಹ್ಞೂ ಚಲೋ ಆತು ಬಿಡುವ. ಆರಿಪ್ಪನ ಓದಾಕ ಹೋದ್ರೆ ನಂದು ಬ್ಲೌಸ್ ರೆಡಿ ಮಾಡಿದೆ ನೋಡ್ರಿ ನಾನು. ಕರೆಕ್ಟಾಗೈತ್ರಿ ಇದು ನನ್ನ ಸಾರಿ, ಇದು ಬ್ಲೌಸ್ ರೀ. ಆ ಸಾರಿ ಜೋಡಿ ಬಂದದ್ದು ಅಂಥದ್ರೊಳಗೆ ಕಲರ್ ಅದ ನೋಡ್ರಿ, ಎಷ್ಟು ಕಲರ್ ಅದ ರೀ. ಅದೊಂದು ಕೊಡಿರಿ ಆರ್ಷ, ಪಿಂಕ್ ಕಲರ್ ಅಂದ.
ಎಲ್ಲ ಇಂಥದ್ರೊಳಗೆ ಹಿಂಗೆ ರೀ, ಅದ್ರ ತಕ್ಕಂಗೆ ಕಾಂಬಿನೇಷನ್ ಒಂದು ಹಂಗೆ ಬ್ಲೌಸ್ಗಳು ಅಲ್ಲಿ ಒಂದು ಐತಿ ನೋಡ್ರಿ. ಅಮ್ಮ ಅಂಗಡಿಗೆ ಹೋಗ್ಯಾರಿ, ಅಲ್ಲಿ ಮಟ್ಟ ನಾನು ಸಾಯಂಕಾಲದ್ದೆಲ್ಲ ಕೆಲಸ ಮುಗಿಸ್ಕೊಂಡೆ ರೀ. ಅರ್ಶಿಯ ಬ ಇದ್ರದ್ದು ಬಾಂಡೆ ಅಂತ ನೋಡ್ರಿ, ಅರ್ಶಿಯ ಬಾಂಡೆನ ಬರೀ ಬಾಂಡೆನ ಹಾಕತ್ತೀನಿ ನಾನು. ಅರ್ಬಿದು ವ್ಯಾಪಾರ ಮಾಡಕತ್ತಾಳ್ರಿ ಆಕಿ, ಬಟ್ಟೆ ವ್ಯಾಪಾರ ರೀ. ಟಿವಿ ನೋಡ್ಕೊಂತ ಚಾ ಒಯ್ಬೇಕು ರೀ ಮತ್ತು ಅಮ್ಮಗೆ ಟೈಮ್ ಆತ ಅಲ್ಲಿ ಆರೂವರೆ ಆತ. ಸ್ವಲ್ಪ ಚಾ ಕೊಟ್ಟು ಬರ್ತೀನಿ ರೀ ಅವ್ರಿಗೆ. ಚಾ ಕಿಟ್ಟೀನಿ ರೀ ಈಗ ಚಾ ಕುದಿಯಕತ್ ಮತ್ತೆ. ಹ್ಞೂ ಇಲ್ಲಿ ಚಾ ತೊಗೊಂಬಂದಿರಿ ಅಮ್ಮಾಗ, ಕುಡಿದ್ರು ನೋಡ್ರಿ ಅಮ್ಮ ಚಾ. ಹೋಗಿ ಬಂದಿರಿ ಚಾ ಕೊಟ್ಟು ಚೌಳಿಕಾಯಿ ಹುರಿದಿರಿ, ಚೌಳಿಕಾಯಿ ಹುರಿದೀನಿ. ಇದನ್ನು ಪಲ್ಯ ಮಾಡ್ತೀನಿ. ಬರಲಿಲ್ಲ ರೀ ನಾ ರೀ, ಟೈಮ್ ಏಳುವರೆ ಆಗಿ ಬಂತೇನು ರೀ. ಮತ್ತು ದೂರ ಐತೇನು ರೀ ಮನೆ, ಹಾಗಾಗಿ ಬಂದಿಲ್ಲ ಇನ್ನು. ಆಕೆ ಬರೋದ್ರೊಳಗೆ ಅಂದ್ರೆ ಅಡುಗೆ ಮಾಡ್ತೀನಿ. ಆಕೆ ಬಟ್ಟೆ ಅದಾವ್ರಿ, ಬಟ್ಟೆ ಯಾರೋ ತೊಳೆದು ಹಾಕೋಲ್ಲ. ಈಗ ಇದು ಮೀನಾ ತೊಗೊಂಡು ಹೋಗ್ಬೇಕಂತ್ರಿಪ್ಪ ಅಮ್ಮಾಗ, ಮೀನು ಖಾಲಿ ಆಗ್ಯಾವಂತ್ರಿ. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ದೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಫೋನ್ ಮಾಡಿದ್ರಿ, ಪೇಂಟಿಂಗ್ ಕೆಲಸ ಐತಿ ನಿಮ್ಮ ಮನೆಯವ್ರಿಗೆ ಕಳಿಸ್ಕೊಡ್ರಿ ಅಂತಂದು. ಆರಿಫಾಗ ನಿಮ್ಮ ಪಪ್ಪ ಕಳಿಸ್ಕೊಡು ಅಂತೇಳಿ ಅಂದು, ಹ್ಞೂ ಅಂತೇಳಿ ಅಲ್ಲಿ ಹೇಳಿದ್ರಿ, ಅಲ್ಲಿ ಹೋಗ್ಯಾರ ಅವರು. ಈಗ ನಾನು ಮತ್ತೆ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ. ಇಲ್ಲಿ ಬಾಂಗಡ ತಗೊಂಡಿರಿ ನಾನು. ಅರ್ಶಿ ಚಳಿಕ ಪಲ್ಯ ಮಾಡಕ್ಕೆ ಹೋದ್ಲ ಎಲ್ಲ ಹೆಚ್ಚಿಟ್ಟು ನೋಡಮ್ಮ ನಾನು. ಬಂದ್ಲ ನಾಪ ಬಂತ ಆಟೋ. ಹ್ಞೂ ಬಂದ್ಲರಿ ನಮ್ಮ ಅರಿಪ. ಅರಿಪ ನಾ ಇದು ಬಾಂಗ್ಡ ಒಯ್ಬೇಕು ತಗೋರು, ತೊಗೊಂಡು ಹೋಗ್ಬಿಡ್ತೀನಿ ನಾನು. ಹಾಂ ಹಾಂ ನಮ್ಮ ಅರಿಪ ಬಿಚ್ಚಾಕತ್ತಾಡ್ರಿ, ಉಡಿ ತುಂಬಿರ್ತಾರಲ್ರಿ. ಬೀಡ ತಿನ್ನಾಕ್ರಿ ಅವ್ರು. ಬೀಡ ಅಂತ ಹೇಳಿದ್ರೆ ಎಷ್ಟು ಬಿಡ ಇದ್ರೆ ಅವ್ರು ಕಡಿಮೆನ ರೀ. ಒಟ್ಟು ಅಡಿಕೆ ಎಲೆ ಅದ್ರೊಳಗೆ ಸಕ್ರೆ ಕೊಬ್ಬರಿ ಕಸಗಸಿ ಎಲ್ಲ ಹಾಕಿರ್ತಾರೆ ರೀ. ಹಂಗಾಗಿ ಬಿಡ ಹುಡುಕ್ತಾರೆ ಅವ್ರು. ತಾಟ್ ನೋಡಿತ್ತಮ್ಮ ಮಿಟ್ಟ ಖಾನ ಅದು. ಹ್ಞೂ ತೆಗ್ದೈತಮ್ಮ
ಯಾವ್ದು ಮಮ್ಮಿ?
ಅದು ಕಿಟಕಿ ಬೇಕು ಅಂತ ಹೊರಗೆ ಬಂದು ಬಿಡೈತಲ್ಲ, ಇಲ್ಲಿ ಮುಚ್ಚೈತೆ ಇಲ್ಲ ಅದು.
ಹೌದೌದು, ಹ್ಞೂ ಮುಚ್ಚಿದೈತಿ. ಲೈಟಿಂಗ್ಸ್ ನೋಡಿ ಎಷ್ಟು ಚಂದ ಹಾಕಿದ್ರ.
ಹ್ಞೂ ಇಲ್ಲಿ ದರ್ಗಾ ದೂರ ಐತ್ರಿ, ಹಂಗಾಗಿ ಎಲ್ಲ ಕಡೆ ಲೈಟಿಂಗ್ಸ್ ಇವತ್ತು ನಮ್ಮ ಓಣಿ ಒಳಗೆಲ್ಲ ಫುಲ್.
ಹ್ಞೂ ಈದ್ ಮಿಲಾದಿಗೆ ಇಲ್ಲೆಲ್ಲ ಹಾಕ್ ಹಾಕ್ತಿದ್ರು, ಈ ಸಲ ಹಾಕಲಿಲ್ಲ.
ಹ್ಞೂ ಹಾಕ್ಲಿಲ್ಲ, ಚಂದ ಕಾಣ್ತಾವಲ್ಲ ಓಣೆಲ್ಲ ಜಗ್ ಜಗ್ ಅಂತೈತಿ.
ಹ್ಞೂ ಚಕ್ ಚಕ್ ಅಂತೈತಿ.
ಹ್ಞೂ
ಮದುವೆ ಐತೆ ನಂದು.
ಯಾರ್ದಾರ ಮದುವೆ ಐತನ ಅಂತ ಅನ್ನಂಗೆ ಆಗೈತಿ ಈಗ ಓಣಿ.
ಮಸ್ತಾಗೈತಿ.
ಹ್ಞೂ.